ನೋಡು, ಬರ್ತಾ ಬರ್ತಾ ನಿನ್ ಹುಡುಕಾಟ ಅತಿ ಆಯ್ತು. ಯಾವನೋ ಪೆದ್ದ ಬಂದು ನನ್ನ ಮದ್ವೆ ಮಾಡ್ಕೊಂಡು ಕರ್ಕೊಂಡು ಹೋಗ್ಬಿಟ್ರೆ ಆಮೇಲೆ ನಿನ್ಗೆ ಹಾಲು ಮೊಟ್ಟೆ ಯಾರು ಕೊಡ್ತಾರೆ? ನೋಡು, ಆಚೆ ಬರ್ತೀಯೋ ಇಲ್ವೋ, ನಾನು ಹೋಗ್ಬೇಕು. ಕತ್ತು ನೋಡು, ನೀನೇ ಈ ಊರಿನ ಮಹಾರಾಜ ಅನ್ಕೊಂಡ್ಬಿಟ್ಯಾ? ಓಹೋ, ಕೋಪನಾ? ಸುಮ್ನೆ ತಮಾಷೆಗೆ ಹೇಳ್ದೆ. ನಿನ್ಗೊಂದು ವಿಷಯ ಗೊತ್ತಾ? ನಮ್ಮೂರ್ಗೆ ಏನೋ ಅನಾಹುತ ಆಗುತ್ತಂತೆ. ಅದಕ್ಕೆ ದುರ್ಗಾದೇವಿ ವಿಗ್ರಹ ಮಾಡೋಕೆ ಬೇರೆ ಊರಿಂದ ಶಿಲ್ಪಿ ಬರ್ತಾರಂತೆ. ಕುಡಿ.
ಏನು ತಮ್ಮ ನೋಡಿದ್ರೆ ಅವ್ರಿಗೆ ಬಹಳ ಭಯ ಇದ್ದಂಗೆ ಕಾಣುತ್ತೆ.
ಹೌದು, ಅದಕ್ಕೆ ನಿಮ್ಗೇನು?
ಅಯ್ಯೋ ದೇವ್ರೆ, ಮಾತಾಡಿದ್ರೆ ಸಾಕು ಮೈ ಮೇಲೆ ಬರ್ತಿಯಲ್ಲ. ನಾನು ಈ ಊರಿಗೆ ಹೊಸಬ.
ಊರ್ಗ್ ಹೊಸಬಾದ್ರೆ ಬಂದಾರಿಲ್ ಹೀಗೆ ವಾಪಸ್ ಹೋಗಿ, ಯಾಕೆಂದ್ರೆ ಈ ಸ್ಥಳ ಸರಿ ಇಲ್ಲ.
ಏ ಹುಡ್ಗಿ, ರಾಜರಾಜ ವರ್ಮ ಅವ್ರ ಬಂಗ್ಲೆಗೆ ಯಾವ ಕಡೆ ಹೋಗ್ಬೇಕು?
ಏನಂತ ಕರೆದ್ರಿ?
ಹುಡುಗಿ ಅಂತ. ಯಾಕೆ, ನೀನ್ ಹುಡುಗಿ ಅಲ್ವಾ? ಸಂದೇಹನಾ?
ನೋಡಿ, ನೀವ್ ಹೀಗೆಲ್ಲ ಮಾತಾಡಿದ್ರೆ ಕೋಪ ಬರುತ್ತೆ ನನ್ಗೆ.
ಕೋಪ ಬರುತ್ತೆ ಅಂತ ಕೇಳಿದೀನಿ, ಆದ್ರೆ ನೋಡಿಲ್ಲ.
ಛೇ, ಈಗ ನಿಮ್ಗೇನಾಗ್ಬೇಕಾಗಿದೆ ಗಂಡ್ಸೆ?
ಅಯ್ಯೋ ರಾಮ, ನನ್ನ ಹೆಸರು ಗಂಡ್ಸಲ್ಲ, ನನಗೂ ಒಂದ್ ಹೆಸರಿದೆ.
ಅದನ್ ತಿಳ್ಕೊಂಡು ನನ್ಗೇನೂ ಆಗ್ಬೇಕಾಗಿಲ್ಲ.
ನಿಮಗೇನೂ ಆಗ್ಬೇಕಾಗಿಲ್ಲ. ಮತ್ತೆ ನಾನೆಲ್ಲಾರು ಸಿಕ್ಕಿದ್ರೆ ಏ ಗಂಡ್ಸೆ ಅಂತ ಕರೆಯೋ ಬದಲು ಇಂದ್ರಜಿತ್ ಅಂತ ಕರೀರಿ, ಅದೇ ನನ್ನ ಹೆಸರು. ಈ ಊರಲ್ಲಿ ದುರ್ಗಾದೇವಿ ಶಿಲೆ ಕೆತ್ತಕ್ ಬಂದಿರೋ ಶಿಲ್ಪಿ ನಾನು. ಓಯ್, ದಾರಿ ಹೇಳಲ್ಲ.
ಆ ದಾರಿನೇ ಹಾಗೆ ಕೆಳಕ್ ಹೋಗಿ.
ನಿನ್ ಹೆಸರೇನು?
ನನ್ನ ಹೆಸರು ಹೆಸರು ಕಾಳು.
ಹೆಸರು ಕಾಳ, ಇದು ಒಂಥರ ಚೆನ್ನಾಗೇ ಇದೆ.
<laughs> 101 ರಾತ್ರಿಗಳು ಕಠಿಣ ವೃತ ಮಾಡಿ ದೇವಿ ಮಂತ್ರಗಳನ್ನು ಮೈಗೂಡಿಸಿಕೊಂಡಿರ್ತಕ್ಕಂಥ ಬ್ರಹ್ಮಚರ್ಯ ಶಿಲ್ಪಿನೇ ದೇವಿ ವಿಗ್ರಹ ಕೆತ್ತಬೇಕು ಅನ್ನೋದನ್ನ ನಾವು ಕೇಳಿದ್ದೀವಿ. ಅದು ನಿಜನಾ?
ನಿಜ. ತನ್ನ ಮನಸ್ಸಿನ ಪಂಚೇಂದ್ರಿಯಗಳಿಗೆ ಕಡಿವಾಣ ಹಾಕದ್ಮೇಲೆನೆ ದೇವಿ ವಿಗ್ರಹನ ಕೆತ್ತಕ್ ಸಾಧ್ಯ.
ರಾಮ್ಜಿ, ಇವರಿಗೆ ತಂಗಳು ಸ್ಥಳ, ಊಟ ಉಪಚಾರಗಳನ್ನು ನೀವೇ ಮಾಡಿಕೊಡಬೇಕು.
ಅಪ್ಪಣೆ ದಣಿ.
ಮಲಗಲು ಬೇರೆ ಸ್ಥಳ ಬೇಕಾಗಿಲ್ಲ ಸ್ವಾಮಿ, ಕೆಲಸ ಮಾಡುವ ಸ್ಥಳದಲ್ಲೇ ಮಲಗಬೇಕು.
ಬಾಲೆ, ದೇವಿ ವಿಗ್ರಹ ತಯಾರಾದ ಕೂಡಲೇ ನಮ್ಮ ವಿಗ್ರಹ ತಯಾರು ಮಾಡಿಕೊಡಬೇಕು.
<laughs> ಜೀವಂತವಾಗಿರೋರ್ ವಿಗ್ರಹನ ಕೆತ್ತಬಾರ್ದು ಸ್ವಾಮಿ.
ಅದನ್ನು ತೀರ್ಮಾನ ಮಾಡಬೇಕಾಗಿರೋದು ನೀನಲ್ಲ, ರಾಜ ರಾಜ ವರ್ಮ.
ನಮಸ್ಕಾರ ಪ್ರಭು.
ಬಂದಿಯಾ? ಬಾ, ನಿನಗಾಗೆ ಕಾಯ್ತಾ ಇದ್ದೆ. ಹೇಗ್ ಬರ್ತಿದ್ಯಾ? ಚೆನ್ನಾಗಿ ಬರ್ದಿದ್ಯಾ ತಾನೆ?
ನನ್ನಿಂದ ಆದಷ್ಟು ಪ್ರಯತ್ನಪಟ್ಟು ಬರೆದಿದ್ದೀನಿ ಪ್ರಭು.
ಎಲ್ಲಿ ಎಲ್ಲಿ ನಾನು ನೋಡ್ಬೇಕು. ಸುಂದರವಾಗಿದೆ. ಎಷ್ಟೊಂದು ಸುಂದರವಾಗಿ ಚಿತ್ರ ಬಿಡಿಸೋದಕ್ಕೆ ಹೇಗೆ ಸಾಧ್ಯವಾಯಿತು? ನನ್ನ ಚೆಲುವಿನ ಚೆಲುವೆ.
ಚೆಲುವಿ?
ನನ್ನ ಮನಸ್ಸಲ್ಲಿ, ನನ್ನ ತಲೆಯಲ್ಲಿ ಅವಳ ರೂಪ, ಹಾವ ಭಾವ ತುಂಬಿಕೊಂಡಿದೆ ಮಹಾಸ್ವಾಮಿ.
ನಿನಗೆ ಏನ್ ಬೇಕು ಕೇಳು. ನಿನಗೆ ಎಷ್ಟು ಕೊಟ್ರು ಏನು ಕೊಟ್ರು ಕಡಿಮೆನೆ. ರಾಮ್ಜಿ!
ದಣಿ.
ಚೆಲುವೆ, ಅವಳು ನನ್ನ ಚೆಲುವೆ. ಅವಳ ಅಂದಾನ ಅನುಭವಿಸಿ ಮುಟ್ಟಿ ಮುಟ್ಟಿ ಚಿತ್ರ ಬಿಡಿಸಿದ ಈ ಕೈಗಳು ಇರಬಾರ್ದು. ರಾಮ್ಜಿ, ಅವನ ಜೀವನ ಪೂರ್ತಿ ಸುಖವಾಗಿರೋದಕ್ಕೆ ಏನೇನು ಬೇಕು ಎಲ್ಲ ಕೊಟ್ಬಿಡು, ಕೊಟ್ಬಿಡು, ಹೋಗು, ಸುಖವಾಗಿರೋಗು. ಚೆಲುವೆ, ನನ್ನ ಚೆಲುವೆ.
ಛೇ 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 ಛೇ. ಈ ರಾಜ ರಾಜ ವರ್ಮನ ಅಂತಃಪುರ ಮಹಾರಾಣಿ ಆಗ್ಬೇಕಾದವಳು ಈ ರೀತಿ ಹೂ ಮಾರ್ಕೊಂಡು ಬೀದಿಯಲ್ಲಿ ಹೋಗೋದನ್ನ ನೋಡಿದ್ರೆ ನಾಚಿಕೆ ಆಗುತ್ತೆ. ಈ ಹೂ ಬಿಸಾಕಿದ್ರೆ ಮರುಕ್ಷಣವೇ ನೀನು ರಾಜರಾಜ ವರ್ಮನ ಸುಪ್ಪತ್ತಿಗೆಯಲ್ಲಿರ್ತೀಯ. ಹೆದರ್ಬೇಡ ಚೆಲುವಿ, ಸಾವಿರಾರು ಜನಗಳ ಸಾಮೂಹದಲ್ಲಿ ವಾದ್ಯ ಗೋಷ್ಠಿಗಳ ನಡುವೆ ನೀನು ನನ್ನ ಸಿಂಹಾಸನ ಏರ್ಬೇಕಾದವಳು. ಈ ಹೂ ಯಾವತ್ತೂ ನಿನ್ನ ಮೇಲೆ ಬಿಸಾಕೋದಿಲ್ಲ.
ನಾನು ಹೋಗ್ಬೇಕು.
ನಾನ್ ನಿನ್ನ ತಡೆಯೋದಿಲ್ಲ. ನಿನಗೋಸ್ಕರ ಎಷ್ಟು ರಾತ್ರಿಗಳು ಬೇಕಾದರೂ ಕಾಯ್ತೀನಿ. ಆದ್ರೆ ದುರ್ಗಾದೇವಿ ವಿಗ್ರಹ ಸ್ಥಾಪನೆ ಆದ ರಾತ್ರಿನೇ ನೀನ್ ನನ್ನ ಸುಪ್ಪತ್ತಿಗೆಯಲ್ಲಿ ಇರ್ತೀಯ, ಶಿವಪುರದ ಅರಮನೆಯ ರಾಣಿಯಾಗಿ.
ನಿಮ್ ತಂದೆ ಬಗ್ಗೆ ಬಹಳ ಕೇಳಿದ್ದೆ, ಅವರೇ ಬರ್ತಾರೆ ಅಂತ ತಿಳ್ಕೊಂಡಿದ್ದೆ.
ಅವ್ರಿಗೆ ತುಂಬಾ ಮೈಯಲ್ಲಿ ಹುಷಾರಿಲ್ಲ. ಈಗ ಎಲ್ಲ ಕೆಲ್ಸಕ್ಕೂ ನಾನೇ ಹೋಗ್ಬೇಕು. ಶಿವಪುರಕ್ಕೆ ಬರ ಹೇಳಿದಾಗ ಈ ಊರು ಇಷ್ಟೊಂದು ಸುಂದರವಾಗಿರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ.
ಸ್ಥಳ ಏನೋ ಸುಂದರವಾಗಿದೆ, ಆದ್ರೆ ಹೇಳಿ ಏನು ಪ್ರಯೋಜನ ಇಲ್ಲ. ದೊಡ್ಡೋರ್ ಹೋದ್ಮೇಲೆ ಎಲ್ಲ ಹಾಳಾಗೋಯ್ತು ನೋಡು.
ಯಾರಲ್ಲಿ?
ನಾನು ಕಣೆ, ಜೊತೆಗೆ ನಮ್ಮ ಅತಿಥಿ ಒಬ್ರು ಇಂದ್ರಜಿತ್ ಅಂತ ಬಂದಿದ್ದಾರೆ, ಶಿಲ್ಪಿ. ಶಿವಪುರದ ಕಷ್ಟಗಳೆಲ್ಲ ದೂರ ಮಾಡೋದಿಕ್ಕೆ ದುರ್ಗಾ ವಿಗ್ರಹ ತಯಾರು ಮಾಡೋಕ್ ಬಂದಿದ್ದಾರೆ.
ಚೆಲುವಿ ಇನ್ನೂ ಬಂದಿಲ್ವಾ?
ಈಗ ಬಂದ್ಬಿಡ್ತಾಳ ಕಣೆ. ನನ್ನ ಹೆಂಡತಿ ಬಹಳ ವರ್ಷಗಳಿಂದ ಹಾಸಿಗೆ ಹಿಡಿದಿದ್ದಾಳೆ, ಮೈಗುಷಾರಿ.
ಹಾ ಹಾ,
ಚೆಲುವಿ, ಇವರು ಶಿಲ್ಪಿ ಇಂದ್ರಜಿತ್ ಅಂತ, ನನ್ನ ಮಗಳು ಚೆಲುವಿ.
ನಮಸ್ಕಾರ.
ಅಮ್ಮ, ನಾಳೆಯಿಂದ ಇವರು ಊಟದ ವ್ಯವಸ್ಥೆ ಎಲ್ಲ ನೀನೇ ಮಾಡ್ಬೇಕು. ಆ
ಸರಿ, ನಾನೇನು ಹೊರಡ್ತೀನಿ. ಕಲ್ಲಿನ ಲಕ್ಷಣಗಳನ್ನ ಪರೀಕ್ಷೆ ಮಾಡಬೇಕು, ಹಾಗೆ ನಾಳೆಯಿಂದ ಕೆಲಸನೂ ಪ್ರಾರಂಭ ಮಾಡಬೇಕು.
ಓಹೋ,
ಬರ್ತೀನಿ.
ಒಳ್ಳೇದಾಗ್ಲಿ.
ನಾಗಪ್ಪ, ನನಗೆ ನಿನ್ನನ್ ಬಿಟ್ರೆ ಬೇರೆ ಯಾರೂ ಇಲ್ಲ. ನನ್ನ ದುಃಖನೆಲ್ಲ ನಿನ್ನ ಹತ್ರ ತಾನೇ ಹೇಳ್ಬೇಕು. ಆ ಮೃಗದ ಕೈಯಿಂದ ತಪ್ಪಿಸ್ಕೊಂಡು ತಪ್ಪಿಸ್ಕೊಂಡು ಸಾಕಾಗೋಗಿದೆ. ಇನ್ನು ನನ್ನಿಂದ ಆಗಲ್ಲ. ಯಾವತ್ತಿದ್ರು ಆ ಮೃಗ ನನ್ನ ಹಾಳು ಮಾಡದೆ ಬಿಡೋಲ್ಲ. ಅದಕ್ಕಿಂತ ಮುಂಚೆ ಈ ಪ್ರಪಾತದಲ್ಲಿ ಬಿದ್ದು ಪ್ರಾಣ ಕಳ್ಕೊತೀನಿ. ಅವನಿಗೆ ನನ್ನ ಹೆಣ ಕೂಡ ಸಿಗ್ಬಾರ್ದು. ಇದು ಸತ್ಯ, ನಿನ್ನಾಡೆಗೂ ಸತ್ಯ. ಬೇಡ, ನನ್ನ ಉಳ್ಸೋಕೆ ನಿನ್ನಿಂದ ಸಾಧ್ಯವಿಲ್ಲ.
ನನ್ನಿಂದ ಸಾಧ್ಯ. ಆ ದೇವಿ ವಿಗ್ರಹ ಪೂರ್ತಿ ಆದ್ಮೇಲೆ ನಾನು ವಾಪಸ್ ಹೋಗ್ಬೇಕಾದ್ರೆ ನಿನಗೆ ಒಪ್ಪಿಗೆ ಆದ್ರೆ ನನ್ನ ಜೊತೆಗೆ ಬಾ. ನಾವಿಬ್ರು ಸೇರಿ ಒಂದು ಹೊಸ ಜೀವನ ಪ್ರಾರಂಭ ಮಾಡೋಣ. ಈ ಮೌನ ಒಪ್ಪಿಗೆ ಅಂತ ನಾನು ಅನ್ಕೊಳ್ಳ?
ಇಂದ್ರ, ಏನ್ ಆಲೋಚನೆ ಮಾಡ್ತಿದ್ದೀರಾ?
ಹ್ಮ್. ನಾಳೆಯ ಉದಯ, ನಾಳೆಯ ಸೂರ್ಯೋದಯಕ್ಕೋಸ್ಕರ ಎಷ್ಟೋ ರಾತ್ರಿಗಳನ್ನ ಎಣಿಸಿ ಎಣಿಸಿ ಕಾಲ ಕಳೆದೆ.
ನಾಳೆ ದುರ್ಗಾಷ್ಟಮಿ ಅಲ್ಲ?
ಹೌದು.
ನಾಳೆ ವಿಗ್ರಹ ಸ್ಥಾಪನೆ ಆದ್ಮೇಲೆ ನೀವು ಹೋಗ್ತೀರಲ್ಲ?
ಹ್ಮ್.
ಹೋದ್ಮೇಲೆ
ಹೋದ್ಮೇಲೆ
ಮತ್ತೆ ಬರೋದು?
ಕಾಶಿಲಿ ಒಂದು ದೇವಸ್ಥಾನದ ಕೆಲಸ ಇದೆ, ಅದಕ್ಕೋಸ್ಕರ ಹೋಗ್ತಾ ಇದ್ದೀನಿ.
ನಾನು ಕಾಯ್ತಿರ್ತೀನಿ.
ಯಾಕೆ?
ನಿಮಗೋಸ್ಕರ ನಾನು ಕಾಯ್ತಿರ್ತೀನಿ.
ಮತ್ತೆ ನಾನು ಇಲ್ಲಿಗೆ ಬರ್ತೀನಿ ಅಂತ ಹೇಳಲಿಲ್ವಲ್ಲ?
ಅಂದ್ರೆ ಈ ಸ್ನೇಹ, ನನಗೆ ತೋರಿಸಿದ ಪ್ರೀತಿ ಎಲ್ಲ ನಾಟಕನ?
ಅಂದ್ರೆ ನಾನು ಹೇಳಿದ್ನ ಇದೆಲ್ಲ ಪ್ರೀತಿ ಅಂತ? ನಿನಗೆ ನೀನೇನೇನೋ ಕಲ್ಪನೆ ಮಾಡ್ಕೊಂಡ್ರೆ ಅದು ನನ್ನ ತಪ್ಪಲ್ಲ. ನಾನು ಹೋಗ್ತಾ ಇದ್ದೀನಿ, ಋಣ ಇದ್ರೆ ಮತ್ತೆ ಸಿಗೋಣ.